ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ ಭಾವನಾತ್ಮಕ ಪ್ರೇಮಕಥೆ ಭಾಗ ನಲವತ್ತೆರಡು. ನಿಂಗೆ ಸೀಮಂತ ಮಾಡಿಸ್ಕೋಬೇಕು ಅಂತ ಆಸೆ ಇದೆಯಾ? ಇದ್ರೆ ಹೇಳು, ಇಲ್ಲಾಂದ್ರೆ ಯಾವ ಶಾಸ್ತ್ರನೂ ಬೇಡ ಹೇಳಿದ ಸಮರ್ಥ್. ಅವಳು ಗಲಿಬಿಲಿ ನೋಟವನ್ನು ಬೀರಿದಳು. ಇಷ್ಟವಿಲ್ಲವೆಂದು ಹೇಳಿದರೆ ಅತ್ತೆಗೆ ತುಂಬ ಬೇಸರವಾಗುತ್ತದೆ. ಅತ್ತೆ ತುಂಬ ಆಸೆ ಪಡ್ತಾರೆ. ತುಂಬ ಹೊತ್ತೇನೂ ಕೂತ್ಕೊಳ್ಳೋದು ಬೇಡ ಅಂತ ಶಾಸ್ತ್ರಿಗಳು ಹೇಳಿದ್ದಾರಂತೆ. ಆದ್ರಿಂದ ನಂಗೇನೂ ತೊಂದರೆ ಇಲ್ಲ ಎಂದಳು. ಅವನು ಅವಳ ಮುಖವನ್ನೇ ದೀರ್ಘವಾಗಿ ನೋಡಿ ಅಲ್ಲಿಂದ ಹೊರಟ. ಸೀತಾರಾಮಯ್ಯನವರು ಮಡದಿಯ ಬಳಿ ಪ್ರಸ್ತಾಪಿಸಿದ್ದರು. ನೀನು ಹೇಳಿದ್ದಕ್ಕೆ ಮುಹೂರ್ತ ನೋಡಿಸ್ಕೊಂಡು ಬಂದಿದ್ದೀನಿ. ಸಮನ್ವಿಗೆ ತುಂಬ ವೀಕ್ನೆಸ್ ಇದೆ. ಆ ಶಾಸ್ತ್ರ ಈ ಶಾಸ್ತ್ರ ಅಂತ ತುಂಬ ಹೊತ್ತು ಕೂರಿಸ್ಬೇಡ. ಸರಳವಾಗಿ ಶಾಸ್ತ್ರ ಮಾಡ್ಬಿಟ್ರೆ ಸಾಕು. ಮತ್ತೆ ಕಲಶ ಸ್ನಾನ ಮಾಡಿಸೋದಿದೆ ಅಂತ ಹೇಳ್ಬೇಡಿ ಅತ್ತಿಗೆ. ಹೇಳಿದ್ರೆ ಬೇಡವೇ ಬೇಡ ಅಂತ ಹಠ ಹಿಡೀತಾನೆ ಸಮರ್ಥ್ ಸುಮಿತ್ರಾ ಬಳಿ ಹೇಳಿಕೊಳ್ಳುತ್ತಿದ್ದರು ಸುನಂದ. ಆದರೆ ಇವತ್ತು ಈ ಸಂಚಿಕೆ ಹಾಕಬೇಕು ಅಂತಿದ್ದೀನಿ, ನೋಡೋಣ. Thank you for watching.